ಯಡಿಯೂರು ಸಿದ್ಧಲಿಂಗೇಶ್ವರನ ಗ್ರಂಥವನ್ನು, ಚರಿತ್ರೆಯನ್ನು ಆಧಾರ ಇಟ್ಟುಕೊಂಡು ನಾವೆಲ್ಲ ಅಧ್ಯಾತ್ಮದ ಚಿಂತನದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಸಿದ್ಧಲಿಂಗೇಶ್ವರರು ಗುರುವಿನ ಸೇವೆಯನ್ನು ಮಾಡಿಕೊಂಡು ಗುರು ಮಾರ್ಗದರ್ಶನದಲ್ಲಿ ಅಂಗ ಆಪ್ತ ಸ್ಥಾನ ಸದ್ಭಾವ ಸೇವೆಗಳನ್ನು ಮಾಡುತ್ತಾ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಬೇಕಾಗಿರುವಂಥ ಅಷ್ಟಾವರಣಗಳನ್ನು, ಶಟಸ್ಥಲಗಳನ್ನು, ಪಂಚಾಚಾರಗಳನ್ನು ಉಪದೇಶ ಮಾಡ್ತಾ ಹೋಗ್ತಾರೆ. ಉಪದೇಶವನ್ನು ಮಾಡುತ್ತಾ ಮಾಡುತ್ತಾ ಗುರುವಿನ ಬಗ್ಗೆ ಹೇಳಿದ್ದಾರೆ. ಗುರು ಆದಮೇಲೆ ಮುಂಬರುವಂಥದ್ದು ಏನಪ್ಪ ಗೊತ್ತಾ? ನನಗೆ ಗೊತ್ತಿದ್ರೆ ನಾನೇ ಮ್ಯಾಲೆ ಕೂಡ್ತಿದ್ದೆ, ನಮ್ಮ ಅಪ್ಪನ ಬದಲಿಗೆ ನಾ ಕೂತೀನಿ ಕೆಳಗೆ. ನನಗೆ ಗೊತ್ತಿದ್ರೆ ನಾನೇ ಮ್ಯಾಲೆ ಕೂಡ್ತಿದ್ದೆ, ಹೌದಲ್ಲ? ಗೊತ್ತಿಲ್ಲ ಅಂತ ಕೆಳಗೆ ಕೂತೀನಿ. ಗುರು ಆದಮೇಲೆ ಲಿಂಗ, ಲಿಂಗ ಆದಮೇಲೆ ಜಂಗಮ, ಜಂಗಮ ಆದಮೇಲೆ ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಇವುಗಳನ್ನು ಉಪದೇಶ ಮಾಡ್ತಾ ಹೋಗ್ತಾರೆ. ವ್ಯಾಧನೊಂದು ಮಲವ ತಂದಡೆ, ವ್ಯಾಧನೊಂದು ಮಲವ ತಂದಡೆ ಸಲುವ ಹಾಗಕ್ಕೆ ಬಲಿವರಯ್ಯ, ನೆಲನಾಳ್ದನ ಹೆಣನೆಂದರೆ ಒಂದು ಅಡಿಕೆಗೆ ಕೊಂಬುವರಿಲ್ಲ, ಒಂದು ಅಡಿಕೆಗೆ ಕೊಂಬುವರಿಲ್ಲ. ಮಲನಿಂದ ನರ ಮಲನಿಂದ ಕರ ಕಷ್ಟ ನರನ ಬಾಳುವೆ, ಸಲೆ ನಂಬು ಕೂಡಲ ಸಂಗಮ ದೇವನ, ಸಲೆ ನಂಬು ಕೂಡಲ ಸಂಗಮ ದೇವನ. ಬಸವಣ್ಣವ್ರು ಹೇಳ್ತಾರೆ, ವ್ಯಾಧನೊಂದು ಮಲವ ತಂದಡೆ ಸಲುವ ಹಾಗಕ್ಕೆ ಬಲಿವರಯ್ಯ, ನೆಲನಾಳ್ದನ ಹೆಣನೆಂದರೆ ಒಂದು ಅಡಿಕೆಗೆ ಕೊಂಬುವರಿಲ್ಲ. ದೇವೇಂದ್ರವರು ನಿಮಗೆ ಹೇಳಬೇಕು, ಕಲಾವಿದರಿಗೆ ಹೇಳಬೇಕು. ಬೇಟೆಗಾರನೊಬ್ಬ ಯಾವುದೋ ಒಂದು ಪ್ರಾಣಿಯನ್ನ ತರ್ತಾನೆ, ಜೀವಂತವಾಗಿರ್ಬೋದು ಅಥವಾ ಸತ್ತಿರೋದಾಗಿರ್ಬೋದು. ಆದರೆ ಅದು ನನಗೆ ಬೇಕು ನನಗೆ ಬೇಕು ಅಂತ ಮುಂದೆ ಬರ್ತಾರೆ.
ನೆಲನಾಳ್ದನ ಹೆಣನೆಂದರೆ, ನೆಲನಾಳ್ದನಂದ್ರೆ ನೆಲವನ್ನು ಆಳಿದಂಥವನ ಹೆಣ ಅಂತಂದರೆ ಒಂದು ಅಡಿಕೆಗೂ ಕೂಡ ಬೆಲೆ ಇಲ್ಲ ಅಂತ. ಅಂಥ ರಾಜ ಇದ್ದಾನೆ, ಪ್ರಧಾನಮಂತ್ರಿ ಇದ್ದಾನೆ, ಸ್ವಲ್ಪ ಇಟ್ಕೊಳ್ರಪ್ಪ ಅಂತಂದರೆ ಇಟ್ಕೊಳ್ಳುವುದಿಲ್ಲ. ಮೊದಲು ತಗೊಂಡು ಹೋರಿ ಅಂತಾರೆ, ಮೊದಲು ತಗೊಂಡು ಹೋಗಿ ಅಂತಾರೆ. ಅದೇ ಒಂದು ಪ್ರಾಣಿ ಇದ್ದರೆ ಸಲುವ ಹಾಗಕ್ಕೆ ಬಿಲಿವರೆಯ, ನೆಲನಾಳ್ದನ ಹೆಣನೆಂದರೆ ಒಂದು ಅಡಿಕೆಗೆ ಕೊಂಬುವರಿಲ್ಲ. ಮೊಲನಿಂದ ಕರಕಷ್ಟ ನರನ ಬಾಳುವೆ, ಮೊಲಕ್ಕಿಂತ ಪ್ರಾಣಿಗಳಕ್ಕಿಂತ ಕರಕಷ್ಟ ಕನಿಷ್ಠ ಅಂತೆ. ಹೌದಲ್ಲಪ್ಪ? ನಿಮ್ಮ ಮನ್ಯಾಗ ನಾಯಿಗ ಬೆಕ್ಕಿಗೆ ಎಷ್ಟು ಕಾಳಜಿ ಮಾಡ್ತಿ? ಬೆಕ್ಕಿಲ್ಲನ?
ಬಕ್ಕುಳಂದ್ರಿ.
ಬಕ್ಕುಳ್ ಮಾಡ್ತಿಯಲ್ಲ, ಇರ್ಲಿ, ಅಷ್ಟೇ ಇರ್ಬೇಕ್ರಿ.
ಜಗ್ಗಿ ಹೇಳ್ತೇವ ಮನಿ.
ಮತ್ತು ಬಕ್ಕುಳ್ ಆಯ್ತಂದ್ರೆ ನನಕಿಂತ ಹೆಚ್ಚತ್ತಂದ್ರೆ ಏನು ಮಾಡಲಿ ನಾನು? ಬಸವನ ಅಟ್ಟೆ ಇರಬೇಕು, ಗೊತ್ತಾಗಿ ಗೊತ್ತಾಲಾರ್ದಂಗೆ ಹೇಳುವಂಥದ್ದು.
ಹಂಗ ಎಲ್ಲಾರ್ದಂಗ ಇರ್ಬೇಕು. ಸೀದಾ.
ಬೆಕ್ಕು ನಾಯಿಗಳಿಗೆ ಎಷ್ಟು ಕಾಳಜಿ ಮಾಡ್ತೇವೆ, ಆದರೆ ಮನುಷ್ಯನಿಗೆ ಅಷ್ಟು ಕಾಳಜಿ ಮಾಡಲ್ಲ. ಎಲ್ಲಿವರೆಗಂದ್ರೆ ಯಾವತ್ತಿತ್ತೋ ಪಾರ್ಜನ ಸಕ್ತ ತಾವನ್ ನಿಜ ಪರಿವಾರೋ ರಕ್ತ ಪಶ್ಚಾಜೀವತಿ ಜರ್ಜರ ದೇಹೆ ವಾರ್ತಾಂ ಪೃಚ್ಛತಿ ಕೋಪಿನ ಗೇಹೆ. ಶಂಕರಾಚಾರ್ಯ ಹೇಳ್ತಾರೆ, ಎಲ್ಲಿವರೆಗೆ ಶಕ್ತಿ ಇರುತ್ತೋ ದೇಹದಲ್ಲಿ, ಕಣ್ಣಲ್ಲಿ, ಕೈಯಲ್ಲಿ, ಕಾಲಲ್ಲಿ, ಮೈಯಲ್ಲಿ, ಅಲ್ಲಿವರೆಗೆ ಪ್ರೀತಿ ಮಾಡ್ತಾರೆ. ಶಕ್ತಿ ಕಡಿಮೆ ಆಗಾಗತ್ತಂದ್ರೆ ಏನು ಮಾಡ್ತಾರೆ? ಹೊರಸಾಕಿ ಮೂಲ್ಯಾಗ ಮಲಗಿಸ್ತಾರೆ ತಮ್ಮ. ಹಾಂ, ಈಗಿನ ಹಿಡ್ದು ಕೇಳಕ್ಕೆ ಶುರು ಮಾಡ್ದೆ ನನ್ನಂಗೆ ಸ್ವಾಮಿನೇ ಆಗ್ತೀನಿ ಮುಂದೆ ನೀನು. ಹಾಂ, ಎಲ್ಲಿವರೆಗೆ ಯಾವತ್ತು ವಿತ್ತೋಪಾರ್ಜನ ಸಕ್ತ ತಾವನ್ ನಿಜ ಪರಿವಾರೋ ರಕ್ತ. ಎಲ್ಲಿವರೆಗೆ ಗಳಿಸುವಂಥ ಶಕ್ತಿ ಇರುತ್ತೋ ಮೈಯಾಗ, ಅಲ್ಲಿವರೆಗೆ ಪರಿವಾರದವರೆಲ್ಲ ಏನು ಮಾಡ್ತಾರೆ? ಹತ್ರ ಹತ್ರ ಬರ್ತಾರೆ. ಹೆಂಗೆ ಬೆಲ್ಲ ಕಂಡು ಕೂಡಲೇ, ಸಕ್ಕರೆ ಕಂಡು ಕೂಡಲೇ ಇರುವ ಬರ್ತಾವೋ ಆಗ ನಮ್ಮಲ್ಲಿ ಶಕ್ತಿ ಇರೋ ತನಕ ಎಲ್ಲರೂ ನನ್ನವರು ನನ್ನವರು ಅಂತ ಬರ್ತಾರೆ. ಶಕ್ತಿ ಕಮ್ಮಿ ಆಗಾಗತ್ತು ಅಂತಂದ್ರೆ ಯಾವಾಗ ಇದು ಗೊಟಕ್ಕಂತದ್ದು ಗೊತ್ತಿಲ್ಲ, ಮೊದಲು ಹೊರಸಿನ ಮೇಲೆ ಹಾಕ್ರಿ ಅಂತಾರೆ, ಹೊರ ಹಾಕ್ತಾರೆ ಮೂಲ್ಯಾಗ. ಅದಕ್ಕಿಲ್ಲಿ ವ್ಯಾಧನೊಂದು ಮಲವ ತಂದಡೆ ಸಲುವ ಹಾಗಕ್ಕೆ ಬಲಿವರಯ್ಯ, ನೆಲನಾಳ್ದನ ಹೆಣನೆಂದರೆ ಒಂದು ಅಡಿಕೆಗೆ ಕೂಡ ಬೆಲೆ ಇಲ್ಲ. ಅಡಿಕೆ ಕೊಟ್ಟು ಅಡಿಕೆ ಸಹಿತ ಬೆಲೆ ಇಲ್ಲ ಅಂತ.
ಯಾಕೆ ಇದು ಹೇಳ್ತಾ ಇದ್ದಾರೆ ಅಂತಂದ್ರೆ, ಒಬ್ಬ ರಾಜ ಏನು ಮಾಡಿದಾನೆ, ಒಬ್ಬ ಸನ್ಯಾಸಿ ಹಿಂಗೆ ಕೂತಿದ್ದ, ರಾಜಬೀದಿಯಲ್ಲಿ ಕೂತಿದ್ದ. ಆ ರಾಜಬೀದಿಯಲ್ಲಿ ಕೂತಾಗ ಒಬ್ಬ ಸನ್ಯಾಸಿ ಹರಿದ ಬಟ್ಟೆ, ಕಾವಿ ಬಟ್ಟೆ ಸರಿಯಾಗಿಲ್ಲ, ಮೈ ತುಂಬ ಕೂದಲ ಗಡ್ಡ ಕೂದಲೆಲ್ಲ ಬೆಳೆಸ್ಯಾನ. ಒಬ್ಬ ದೊಡ್ಡ ಸಂತ, ಮಹಾತ್ಮರು ಹಾಗೆ ಇರ್ತಾರೆ ಹೀಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇವತ್ತು ನೋಡಿ, ಈಶಾ ಫೌಂಡೇಶನ್ ಜಗ್ಗಿ ವಾಸುದೇವ ಸ್ವಾಮಿಗಳು ಹೆಂಗೆ ಡ್ರೆಸ್ ಹಾಕ್ತಾರೋ ಯಾರಿಗೆ ಗೊತ್ತು, ಎಲ್ಲ ಥರ ಡ್ರೆಸ್ ಹಾಕ್ತಾರೆ. ಜನ ತಂಡೋಪತಂಡ ಹೋಗಿ ಆಶ್ರಮಕ್ಕೆ ಹೋಗ್ತದೆ. ಯಾಕೆ ಹೇಳ್ತಾ ಇದ್ದೇನೆಂದರೆ, ಸನ್ಯಾಸಿಗಳಿಗೆ ನಿಬಂಧನೆಗಳಿಲ್ಲ, ಹಿಂಗೆ ಇರಬೇಕು. ಜೈನ ಸಾಧುಗಳು ಹೆಂಗಿರ್ತಾರೆ, ಬಟ್ಟೆ ಇಲ್ಲದೆ ಇರ್ತಾರೆ. ಲಡ್ಡು ಮುತ್ತಿ ಹೆಂಗಿದ್ದ, ಚೀಲ ಸುತ್ತಕೊಂಡಿರ್ತಿದ್ದ. ಅಜಾತ ನಾಗಲಿಂಗ ಅವಧೂತ ಕೌಪಿನವಾಗಿದ್ದ. ಲಚ್ಚಾಣ ಸಿದ್ಧಲಿಂಗ, ಯಲ್ಲಪ್ಪ ಮಹಾರಾಜ್ ಇವರೆಲ್ಲ ಕೌಪಿನ ಧಾರಿಯಾಗೆ ಓಡಾಡ್ತಾ ಇದ್ರು. ಸನ್ಯಾಸಿ ಹಂಗಂದ್ರೆ ಬೂದಿ ಬಳ್ಕ ಸ್ಮಶಾನವಾಸಿ. ಮಠ ಆಶ್ರಮ ಎಲ್ಲಿರ್ತಾವತ್ತಂದ್ರೆ ಸ್ಮಶಾನದಾಗಿರ್ತಾವ. ಸ್ಮಶಾನದಲ್ಲಿ ಇದ್ದು ಸತ್ತಿರುವಂಥ ಹೆಣದ ಬೂದಿಯನ್ನೇ ಮೈತುಂಬ ಬಡ್ಕೊಂಡು ಅದನ್ನು ಆಗಂಗಿಲ್ಲ. ಈಗ ಮಠ ಕಟ್ಟರು, ಶಿಸ್ತಾಗಿರುವಂಥವ್ರಾದರು. ನಾಗಾ ಸಾಧುಗಳು ನೋಡಿರಲ್ಲ, ನಾಗಾ ಸಾಧುಗಳು ಮೈತುಂಬ ಬೂದಿಯನ್ನು ಬಡ್ಕೊತಾರೆ. ಅವೇ ಅರ್ಧಂಬರ್ಧ ಬೆಂದಿರುವಂಥ ಹೆಣನೇ ತಿಂತವೆ. ಅವರಿಗೆ ಯಾವ ನಿಬಂಧನೆ ಇಲ್ಲ. ನಿಬಂಧನೆ ಇರುವಂಥದ್ದಂತಂದರೆ ಸಂಸಾರಿಕರಿಗೆ ಮಾತ್ರ. ಸಂಸಾರಿಕರಲ್ಲಿ ಅತ್ತಿ, ಅಳಿಯ, ಮಾವ, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಇರ್ತಾರೆ. ಅವರಿಗೆ ಒಂದು ನಿಯಮಗಳಿದ್ದಾವೆ. ಆ ನಿಯಮವನ್ನು ಅನುಸರಿಸುವಗೋಸ್ಕರವೇ ಕಟಿಬಂಧ ಹೀಗೆ ಇರಬೇಕಪ್ಪ, ಚೌಕಟ್ಟಿರುತ್ತದೆ. ನಮಗೆ ಚೌಕಟ್ಟಿಲ್ರಿ ಬಸವಣ್ಣ, ದೇವ್ರಿಗೆ ಬಿಟ್ಟರು ಗೂಳಿ ಇದ್ದಂಗೆ ನಾವು. ಮತ್ತು ಮೈಯಾಕ ಹೋದಿ ಮತ್ತೆ ಯಾರು ಹೊಲ್ದಾಗಾರೆ ಬಡ್ಸ್ಕೊಂಬರ್ಬೇಕಾಗ್ತತಿ. ಈಗ ಸನ್ಯಾಸಿ ಅಂತಂದ್ರೆ ಲಡ್ಡು ಮುತ್ಯ ನಿಮ್ಗೆ ಗೊತ್ತಿದೆ, ಬಾಗಲಕೋಟೆಯಲ್ಲಿ ಲಡ್ಡು ಮುತ್ಯ ಆಗಿ ಹೋದ. ಅವನ ಹೆಸರು ಏನಿತ್ತು ಗೊತ್ತಿಲ್ಲ, ಆದರೆ ಎಲ್ಲರೂ ಲಡ್ಡು ಮುತ್ಯ ಲಡ್ಡು ಮುತ್ಯ ಅಂತಿದ್ರು. ಇವಾಗ ನೀವು ಹುಬ್ಬಳ್ಳಿ ಕಡೆ ಹೋಗ್ಬೇಕಾದ್ರೆ ಗದ್ದನಕೇರಿ ಕ್ರಾಸಿಂದ ಸ್ವಲ್ಪ ಮುಂದೆ ಹೋದ್ಮೇಲೆ ಬಲಕ್ಕದ. ಅವನು ಯಾಕೆ ಹೆಸರು ಗೊತ್ತಂದ್ರೆ, ಯಾರ್ದಾರ ಮನೆಗೆ ಹೋಗ್ತಿದ್ದಿಲ್ಲ, ಗಟಾರದ ನೀರು ಕುಡಿತಿದ್ದ, ಯಾರೇ ಹೊಸ ಬಟ್ಟೆ ಇಟ್ಕೊಂಡ್ರೆ ಹರಿದು ಹಾಕ್ತಿದ್ದ, ಚೀಲ ಸುತ್ಕೊಂತಿದ್ದ. ಯಾರ್ದಾರ ಹೋಟೆಲ್ದಾಗ ಹೋಗಿ ಒಂದು ಲಡ್ಡು ತಿಂದ್ರೆ ಸಾಕು, ಲಡ್ಡು ತಿಂತಿದಂತ. ಭಾಳ ಪ್ರೀತಿ ಲಡ್ಡು ಅಂತಂದ್ರೆ ಅವನಿಗೆ.
ಲಡ್ಡು ತಿಂತಿದ್ದ ಅವನಿಗೆ ಆ ಲಡ್ಡು ಮುತ್ಯ ಲಡ್ಡು ಮುತ್ಯ ಅಂತ ಹೆಸರು ಬಂತು. ಯಾವನೋ ಒಬ್ಬ ಭಕ್ತ ಕೇಳ್ತಾನಂತೆ, ಯಪ್ಪ ಭಾಳ ಬರಗಾಲ ಬಿದ್ದೈತಿ, ಮಳೆನೇ ಬರ್ಲಾಗ್ಯದ, ಬೆಳೆ ಒಣಗಾಗತ್ತವ, ಹೆಂಗಾರ ಮಾಡೋ ಮುತ್ಯ ಅಂತಂದಾಗ, ಹಿಂಗ ಮಳೆ ಬೇಕು ಅಂತಂದು ಕೇಳ್ದ. ಅದೇ ಹೋಟೆಲ್ದಾಗ ಹೋಗಿ ಲಡ್ಡು ತಂದಿದ್ದ, ಲಡ್ಡು ಮ್ಯಾಲ ಒಗದಂತ ಆಕಾಶಕ್ಕೆ ಲಡ್ಡು ಒಗದ, ಆ ಲಡ್ಡುನ ಜೊತೆಗೆ ಮಳೆನೇ ಬರಾಗತ್ತಂತೆ, ಮಳೆ ಬರಾಗತ್ತೆ ಲಡ್ಡು ಜೊತೆ. ಅಂಥ ಪವಾಡ ಪುರುಷರು ಲಡ್ಡು ಜೊತೆಗೆ ಮಳೆ ತರಿಸಿದಂಥವನು ಲಡ್ಡು ಮುತ್ಯ. ಸನ್ಯಾಸಿಗಳು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಮಠಗಳು ಸುಮ್ಮನೆ ಭಕ್ತರು ಬಂದರಾಗ ಇರ್ಲಿಕ್ಕಂತ ಮಠ ಕಟ್ಟುವಂಥವು, ಗುಡಿಸಲ್ದಾಗಿರುವಂಥವು, ಗಿಡದ ಕೆಳಗೆ. ಹೇಳಿಲ್ಲ ಅಕ್ಕ ಮಾದೇವಿ, ಹಸಿವಿಯಾದೊಡೆ ಭಿಕ್ಷಾನಗಳುಂಟು, ಹಸಿವಿಯಾದೊಡೆ ಭಿಕ್ಷಾನಗಳುಂಟು, ತೃಷೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಅಂಗಶೀತಕ್ಕೆ ಬೀಸಾಟ ಗಾಳಿಗಳುಂಟು, ಎನ್ನ ಆತ್ಮ ಸಂಗಾತಕ್ಕೆ, ಎನ್ನ ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ನೀ ಎನಗುಂಟು, ನೀ ಎನಗುಂಟು ಹೇಳ್ತಾಳೆ. ಹಸಿವೆ ಆಯ್ತಂದ್ರೆ ಮನೆ ಮನೆ ಹೋಗಿ ಭಿಕ್ಷೆ ಮಾಡುವುದು. ನಿದ್ರೆ ಬತ್ತಂದ್ರೆ ಹಾಳು ಗುಡಿ ಇರ್ತಾವೆ, ಊರು ಹೊರಗೆ ಗುಡಿ ಅಂತ ಇದ್ದೇ ಇರ್ತಾವ, ಹನುಮಂದಿರ ಗುಡಿ, ಮರಗಮ್ಮ ಗುಡಿ, ದುರ್ಗಮ್ಮ ಗುಡಿ, ಅದ್ರ ಮನ್ಕೊಳ್ಳೋದು, ಮತ್ತು ಮುಂದಿನ ಊರಿಗೆ ಹೋಗೋದು. ಎಷ್ಟು ಆನಂದದಲ್ಲಪ್ಪ ಸನ್ಯಾಸಿ ಜೀವನ. ಮತ್ತು ಆನಂದ ಅಂದ್ರೆ ಮತ್ತು ನಾವು ಹೋಗುವಾಗ ತಯಾರಾಗಿ ಬರ್ಬೇಕು ನೋಡು. ಹೀಗೆ ಸನ್ಯಾಸಿ ಮಹಾತ್ಮ ಸಂತ ಸದ್ಗುರು ಜಗದ್ಗುರು ಹೀಗೆ ಇರಬೇಕಂತಲ್ಲ, ವೈಭವ ಎಲ್ಲ ಭಕ್ತರೆಲ್ಲ ಕೂಡಿ ಮಾಡುವಂಥದ್ದು. ನೋಟಿನ ಹಾರ ಹಾಕ್ಲಾಗತ್ತೀರಿ ನೀವೆಲ್ಲ. ನೋಟಿನ ಹಾರ ಹಾಕಿದಾಗ, ನೋಟ್ ಕೊಟ್ಟಾಗ, ದುಡ್ಡು ಕೊಟ್ಟಾಗ ಏನಂತತಿ, ದುಡ್ಡಿನ ತೂಕ ಮಾಡ್ತೇವಲ್ಲ, ಅವನಿಗೆ ತೂಕ ಮಾಡ್ದಂಗೆ, ಗುರುವಿಗೆ ಮಹಾತ್ಮಗೆ ತೂಕ ಮಾಡ್ದಂಗೆ, ಬೆಲೆ ಕಟ್ಟದಂಗೆ ಆಗ್ತದೆ. ಮಹಾತ್ಮನಿಗೆ ಬೆಲೆ ಇಲ್ಲ. ಹೆಚ್ಚಿಗೆ ಹೆಚ್ಚಿಗೆ ನಮ್ಮಲ್ಲಿ ಏನಾಗೈತೆ ಅಂದರೆ, ಪುಟ್ಟರಾಜ ಗವಾಯಿಗಳು, ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಈ ಜಗತ್ತಿನಲ್ಲಿ ಯಾವ ಮಹಾತ್ಮನಿಗೆ ಆಗಿಲ್ಲ ಅಷ್ಟೊಂದು ತುಲಾಭಾರ ಆಗಿದ್ದಾರೆ, ತುಲಾಭಾರ ಆಗಿದ್ದಾರೆ. ಕಣ್ಣಿಲ್ಲ, ಇಡೀ ಸಂಗೀತವನ್ನು ನಾಡಿನ ತುಂಬೆಲ್ಲ ಹರಿಸಿದರು, ಅಷ್ಟೊಂದು ತುಲಾಭಾರ ಆಗಿದ್ದಾರೆ. ಅಂತ ಮಹಾತ್ಮರು ಹೀಗೆ ಇರಬೇಕು ಹಾಗೆ ಇರಬೇಕಂತಲ್ಲ. ಹಾಗೆಲ್ಲಿ ಒಬ್ಬ ರಾಜ, ಒಬ್ಬ ಸಂತ ಅಲ್ಲಿ ಕೂತಿದ್ದಾನೆ, ದಾರಿಯಲ್ಲಿ ಕೂತಿದ್ದಾನೆ, ಭಿಕ್ಷಾವನ್ನ ಕೇಳ್ತಾ ಒಬ್ಬ ರಾಜ ಬರ್ತಾನೆ. ರಾಜ ಬಂದಂತಾನೆ, ಎಂಥ ಮಹಾತ್ಮಪ್ಪ, ನನ್ನ ಇವತ್ತು ಮಹಾತ್ಮ ಸಿಕ್ಕಿದ ಭಾಗ್ಯ, ಒಬ್ಬ ಜಂಗಮ ಒಬ್ಬ ಮಹಾತ್ಮ ಸಿಕ್ಕಿದಾನಂತ ಅವನಿಗೆ ಶರಣಾಗತ ಹಣೆ ಮುಟ್ಟಿ ನಮಸ್ಕಾರ ಮಾಡ್ತಾನೆ. ನಮ್ಮಲ್ಲಿ ಏನದ, ಕೈನೇ ಮುಟ್ತೇವಿಲ್ಲ ಅಂದಂಗೆ ನಮಸ್ಕಾರ ಮಾಡ್ತೇವೆ ಪಾದಕ್ಕೆ. ಈಗ ಬಿಡ್ರಿ, ಇದೇನಾಗಿದೆ ಈಗ ಫ್ಯಾಷನ್ ಆಗಿಬಿಟ್ಟೈತಿ.
ನಾನು ನಿಮ್ಮ ಕಡೆ ಅದಾರ ಗೊತ್ತಿಲ್ಲ, ನಮ್ಮ ಕಡೆ ಈ ಮದುವೆ ಮದುಮಕ್ಕಳು ಇರ್ತಾರಲ್ಲ, ತಂದೆ ತಾಯಿಗಳು ಅತ್ತಿ ಮಾವ ಅಲ್ಲೇ ಇರ್ತಾರೆ. ನಮಸ್ಕಾರ ಮಾಡಿ ಹಣೆ ಮುಟ್ಟಿ ಮಾಡಂಗಿಲ್ಲ, ಕೈ ಮುಟ್ಟ್ಯದ ನಂಗೆ. ಯಾಕೆ ಮುಟ್ಟಿದ್ರೆ ಮತ್ತೆ ವೈರಸ್ ಬಂದರೆ ಹೆಂಗೆ ಮಾಡಬೇಕು ಪಾಪ. ಸುಮ್ಮನೆ ಹಿಂಗೆ ಮುಟ್ ಗುರುಗಳಲ್ಲೇ ಕೂತಿರ್ತಾರೆ, ಜೋರಾಗಿ ಮದುವೆ ಮಾಡಿರ್ತಾರೆ, ಮಂಟಪ ಜೋರು ಹಾಕಿರ್ತಾರೆ, ಮೇಕಪ್ಗೆ 50,000 ರೂಪಾಯಿ ಕೊಟ್ಟಿರ್ತಾರಪ್ಪಿ. ಮೇಕಪ್ ಮಾಡೋಕ್ಕೆ ಚಂದ ಮುಖ ಇದ್ದದಕ್ಕೆ ಕೆಡ್ಸಕ್ಕೆ 50,000 ರೂಪಾಯಿ ಕೊಟ್ಟು ಮೇಕಪ್ದವ್ರು ಇಟ್ಟಿರ್ತಾರೆ, ಅವ್ರಿಗೆ 50,000 ರೂಪಾಯಿ ಕೊಡ್ತಾರೆ. ಪಾಪಿ ಸ್ವಾಮಿ ಕರೆಸಿರ್ತಾರಲ್ಲ, 500 1,000 ರೂಪಾಯಿ ಕೊಟ್ಟು ನಮಸ್ಕಾರ ಮಾಡಿ ಕಳಿಸ್ತಾರೆ ಒಂದು ಶಾಲ ಹಾಕಿ. ಆದ್ರೆ ಅವ್ರು ರಾಜ ಅಂತಾನೆ, ಇಂಥ ಮಹಾತ್ಮ ಸಿಕ್ಕಿದಾನಂತ ತಲೆ ಹಚ್ಚಿ ಪಾದಕ್ಕೆ ತಲೆ ಹಚ್ಚಿ ನಮಸ್ಕಾರ ಮಾಡ್ದ. ಆಗ ಏನಂತಾನೆ ಅಂತಂದ್ರೆ, ಒಳ್ಳೇದಾಗಲಿ ಅಂತ ಅಂತ. ಆದ್ರೆ ಮಂತ್ರಿ ಇರ್ತಾನೆ, ಏನ್ರಿ ಇಂಥ ಹೊಲಸು ಮೈ ಅದ, ಎಂಥ ಒಬ್ಬ ಭಿಕ್ಷುಕಿಗೆ ನಮಸ್ಕಾರ ಮಾಡ್ತಿದ್ದಲ್ಲ, ನಿಮ್ಮ ತಲೆ ಬಂಗಾರದ ಕಿರೀಟ, ರತ್ನ ಖಚಿತವಾಗಿರ್ತಕ್ಕಂಥ ಕಿರೀಟವನ್ನು ಹಾಕಿಕೊಳ್ಳುವಂಥ ನಿಮ್ಮ ಶಿರ ಈ ಸಾಧುಗೆ ನಮಸ್ಕಾರ ಮಾಡ್ತಿದ್ರಲ್ಲ, ಅವ ಯಾವಾಗ ಸ್ನಾನ ಮಾಡ್ಯಾನೋ ಯಾವಾಗೋ ಏನು ಗೊತ್ತಿಲ್ಲ, ಅಂಥವನಿಗೆ ನಮಸ್ಕಾರ ಮಾಡ್ತಿರಲ್ಲ, ಯೋಗ್ಯ ಇಲ್ಲ. ಆಗ ಏನು ಮಾತನಾಡುವುದಿಲ್ಲ ರಾಜ. ಮನೆಗೆ ಅರಮನೆಗೆ ಬರ್ತಾನೆ. ಎಲ್ಲ ಪ್ರಾಣಿಗಳ ತಲೆ ಮನುಷ್ಯನ ತಲೆಯನ್ನು, ಎಲ್ಲ ಪ್ರಾಣಿಗಳ ತಲೆ ಮನುಷ್ಯನ ತಲೆಯನ್ನಿಟ್ಟು ಮಾರ್ಕೊಂಡು ಬಾ ಅಂತೇಳಿ ಮಂತ್ರಿ ಕಳಿಸ್ತಾನೆ. ಮಾರ್ಕೊಂಡು ಬಾ ಅಂತ ಮಂತ್ರಿ ಕಳಿಸ್ತಾನೆ. ಎಲ್ಲ ತಲೆಗಳಿರ್ತಾವಲ್ಲ, ಎಲ್ಲ ತಲೆಗಳು ಮಾರಾಟ ಆಗ್ತವೆ, ಮನುಷ್ಯನ ತಲೆ ಯಾರು ಕೊಡಲ್ರಿ, ಯಾರು ತಗೊಳ್ಳಲ್ಲ. ವಾಪಸ್ ತಂದು ತೋರಿಸ್ತಾನೆ. ತೋರಿಸಿದಾಗ ಇದಕ್ಕೆ ನೋಡಪ್ಪ, ಎಲ್ಲರೂ ಎಲ್ಲ ಪ್ರಾಣಿಗಳಿಗೆ ಬೆಲೆ ಕೊಟ್ಟರು, ಬೆಲೆ ಕಟ್ಟಿದ್ರು, ಆದರೆ ಮನುಷ್ಯನ ತಲೆಗೆ ಬೆಲೆ ಇಲ್ಲ. ಇಂಥ ತಲೆ ಇಲ್ಲದ, ಬೆಲೆ ಇಲ್ಲದ ತಲೆ ಮಹಾತ್ಮನ ಪಾದಕ್ಕೆ ಅರ್ಪಿಸಿದ್ರೆ ಏನ್ ತಪ್ಪಾಗ್ತದೆ, ಏನ್ ತಪ್ಪಾಗ್ತದ? ನೆಲನಾಳದನ ಹೆಣನೆಂದರೆ ಒಂದು ಅಡಿಕೆಗೆ ಕೊಂಬುವರಿಲ್ಲ. ಇಂಥ ಸದ್ಗುರು ಗೋಸಲ ಚನ್ನ ಬಸವ ಶಿವಯೋಗಿಗಳ ಹತ್ತಿರ ಸಿದ್ಧಲಿಂಗ ಸೇವೆಯನ್ನು ಮಾಡ್ತಾ ಇದ್ದಾನೆ. ಅಂಗ ಆಪ್ತ ಸ್ಥಾನ ಸದ್ಭಾವ ಸೇವೆಯನ್ನು ಮಾಡಿಕೊಂಡು ಗುರುವಿನ ಸೇವೆಯಲ್ಲಿ ನಿರತನಾಗಿದ್ದಾನೆ. ಅವನು ನೀರು ತರುವುದು, ಪೂಜೆಗೆ ನೀರು ತರುವುದು, ಹೂವು ಪತ್ರಿಗಳು ತರುವುದು, ಹಣ್ಣುಗಳು ತರುವುದು, ಈ ರೀತಿಯ ಸೇವೆಗಳನ್ನು ಮಾಡ್ತಾ ಇರ್ತಾನೆ. ಈ ಸಿದ್ಧಲಿಂಗ ಸೇವೆಯನ್ನು ಮಾಡುವ ಸಂದರ್ಭದಲ್ಲಿ ಎರಡು ಭೂತಗಳು ಸಹಾಯ ಮಾಡ್ತಾವಂತೆ. ಏನಪ್ಪ ಎರಡು ಭೂತಗಳು? ಒಂದು ಚಂಡ ಪ್ರಚಂಡ ಅನ್ನುವಂಥ ಎರಡು ಭೂತಗಳು ಈ ಸಿದ್ಧಲಿಂಗನಿಗೆ ನೀರು ಪತ್ರಿ ಹೂ ತರಕ್ಕೆ ಸಹಾಯ ಮಾಡ್ತಾವಂತೆ. ಗುರುಗಳು ಹೇಳಿದ ತಕ್ಷಣ ಇವನು ಹೊರಗೆ ಬರ್ತಿದ್ದ ಚಂಡ ಪ್ರಚಂಡ ಗುರುಗಳಿಗೆ ಇಂಥದ್ದು ಬೇಕು ಅಂದ ಕೂಡಲೇ ತಂದು ಕೊಡ್ತಿದ್ದು ಅಂತ. ಹೀಗೆ ಚಂಡ ಪ್ರಚಂಡರು ಮೊದಲು ಇಲ್ಲಿ ಏನಾಗಿತ್ತಂದ್ರೆ ಪರಮಾತ್ಮನ ದ್ವಾರಪಾಲಕರವರು.
ಪರಮಾತ್ಮನ ಕೈಲಾಸದ ಒಡ್ಡೋಲಗದಲ್ಲ, ಕೈಲಾಸದ ದ್ವಾರಪಾಲಕ. ಋಷಿಯ ಶಾಪದಿಂದ ಇಲ್ಲಿ ಅವರು ಭೂತಗಳಾಗಿ ಹುಟ್ಟಿದ್ರು, ಚಂಡ ಪ್ರಚಂಡರಾಗಿ. ಅವರ ಈ ಸೇವೆಯನ್ನು ತನ್ನ ಶಾಪ ವಿಮೋಚನೆಗೋಸ್ಕರ ಈ ಸಿದ್ಧಲಿಂಗನ ಸೇವೆಯನ್ನು ಮಾಡ್ತಾ ಇದ್ರು. ಹೀಗೆ ಗುರು ಸೇವೆಯನ್ನ ಮಾಡ್ತಾ ಅವುಗಳನ್ನು ಉಪಯೋಗ ಮಾಡ್ತಾ ಆಗಿದೆ ಅಂತಂದ್ರೆ, ನಿನ್ನೆ ನೋಡಿದೆ ನಾವು, ಗುರು ಲಿಂಗ ಪೂಜೆಯಲ್ಲಿ ಕೂತಿದ್ದಾರೆ, ಶಿವಯೋಗ ನಿರತರಾಗಿದ್ದಾರೆ. ಅಲ್ಲಿ ಲಿಂಗದ ಪೂಜೆ ಮಾಡುವ ಸಂದರ್ಭದಲ್ಲಿ ಎಣ್ಣೆ ಆಗಿ ದೀಪ ಆರುವಂಥ ಸಂದರ್ಭ, ದೀಪ ಆರ್ತಾ ಇದೆ. ಆಗ ಏನು ಮಾಡಬೇಕು? ಎಲ್ಲರೂ ಆ ಕಡೆ ಈ ಕಡೆ ಹುಡುಕ್ತಾರೆ, ಎಣ್ಣೆ ಸಿಗಲ್ಲ. ಸಿದ್ಧಲಿಂಗ ಏನು ಮಾಡ್ತಾನೆ, ಅಲ್ಲೇ ಪಾತ್ರೆಯಲ್ಲಿ ಇರ್ತಕ್ಕಂಥ ನೀರನ್ನು ತಗೊಂಡು ಅದಕ್ಕೆ ಪಣತಿಗೆ ಹಾಕ್ತಾನೆ, ದೀಪವನ್ನು ಬೆಳಗಿಸ್ತಾನೆ ಅನ್ನುವಂಥದ್ದನ್ನು ನೋಡ್ತಾ ಬಂದೀವಿ. ದೀಪ ಬೆಳಗಿಸ್, ನೀರಿಂದ ದೀಪ ಬೆಳಗಿಸ್ದ ಸಿದ್ಧಲಿಂಗ. ಇಂಥ ಪವಾಡಗಳನ್ನು ನೋಡೋದ್ರ ಮುಖಾಂತರ ಸಿದ್ಧಲಿಂಗನಿಗೆ ಲಿಂಗದ ಬಗ್ಗೆ ಗುರು ಉಪದೇಶ ಮಾಡ್ತಾ ಹೋಗ್ತಾರೆ. ನಾವು ಲಿಂಗಾಯತರಲ್ಲಪ್ಪ, ನೀವು ಲಿಂಗಾಯತರ ಏನು ಮಂಗಾಯತರು? ಲಿಂಗ ಕಟ್ಕೊಂಡಿದ್ದಿ. ಹೀಗೆ ಗುರುವಿನ ಸೇವೆಯನ್ನು ಮಾಡ್ತಾ ಗುರುಲೀಲೆಯನ್ನು ಹೇಳ್ತಾ ಗುರುವಿನ ಬಗ್ಗೆ ಅಂಥ ಗುರು, ಯಾಕಂದ್ರೆ ಮಡಿಕೆಯ ಮಾಡುವೆಡೆ ಮಣ್ಣೆ ಮೊದಲು, ತಡಿಗೆಯ ಮಾಡುವೆಡೆ ಹೊನ್ನೆ ಮೊದಲು, ಶಿವಪಥವ ಅರಿವೆಡೆ ಗುರುಪಥವೇ ಮೊದಲು ಅನ್ನುವ ಹಾಗೆ. ಹಾಗೆ ಗುರುವಿನ ನಂತರ ಏನು ಮಾಡ್ತಾರೆ? ಲಿಂಗ. ಪ್ರತಿಯೊಬ್ಬರಿಗೂ ಲಿಂಗ ಬೇಕು. ಲಿಂಗ ಅಂಗಗಳ ಸಾಮರಸ್ಯವಾದಾಗ ಲಿಂಗೈಕ್ಯ ಆಗ್ಲಿಕ್ಕೆ ಸಾಧ್ಯವಿದೆ. ನಾವೆಲ್ಲ ತೀರ್ಕೊಂಡಾಗ, ನಾವು ಮರಣ ಆದೇವೆ, ತಮ್ಮ ದೇಹದಿಂದ ಉಸಿರು ಹೊರಗೆ ಹೋಯ್ತು ಅಂದ್ರೆ ಲಿಂಗೈಕ್ಯ ಆಗ್ಯಾರ, ಲಿಂಗೈಕ್ಯ ಆಗ್ಯಾರ ಅಂತ ಹೇಳ್ತಾರೆ. ಲಿಂಗೈಕ್ಯ ತರ ಸತ್ತ ನಂತರ ಶಟ್ಗುಣ ನಂತರ ಲಿಂಗೈಕ್ಯ ಅನಿಸ್ಕೋಬೇಕು ನಾವು, ಲಿಂಗದಲ್ಲಿ ಐಕ್ಯ ಆಗುವಂಥದ್ದು. ಆ ಲಿಂಗ ಅನ್ನುವ ಮಹಿಮೆಯನ್ನ ನಮ್ಮ ಗವಾಯಿಗಳು ಹಾಡಿನ ಬಗ್ಗೆ ಹೇಳ್ತಾ ಲಿಂಗ ಬೇಕು.
ಲಿಂಗ ಪೂಜೆ ಸಂಘ.
ಲಿಂಗ ಪೂಜೆಯ ಮಾಡಲಿಲ್ಲಲ್ಲೋ ಮಂಗ, ಅದಕ್ಕೆ ನಿನಗೆ ಒಲಿಲಿಲ್ಲ ಕೂಡಲ ಸಂಗ. ಮೊದಲಿಂದ ಕೊನೆ ತನಕ ನೀ ಹಿಂಗೆ ಬಂದೆಲ್ಲ, ಮೊದಲಿಂದ ಕೊನೆ ತನಕ ನೀ ಹೆಂಗೆ ಬಂದೆ. ಲಿಂಗ ಪೂಜೆ ಮಾಡಬೇಕಪ್ಪ ಅಂತ ಹೇಳ್ತಾರೆ ಇಲ್ಲಿ ಮಹಾತ್ಮರು. ನೋಡ್ಲಾರ್ದ ಒಂದು ವಸ್ತು ಇತ್ತಲ್ಲಿ, ಆ ವಸ್ತು ತಗೊಂತಾನ. ಆ ವಸ್ತು ತಗೊಂಡು ಏನು ಮಾಡ್ತಾನೆ, ಮನೆಗೆ ಬರ್ತಾನಂತಮ್ಮ. ಹಾಂ, ಜಾತ್ರೆಯಾಗ ಯಾರ್ಯಾರು ನೀವೆಲ್ಲ, ನೀ ಏನು ತಗೋತಿ? ಕಾರ್ ತಗೋತೇನು? ವಿಮಾನ ತಗೋತಿ? ಪುಗ್ಗ, ಬಲೂನ್,
ನಾ ಏನ್ ಕೊಡಲ್ಲ, ಶಿವಾಜಿ ಫೋಟೋ ತೊಗೊಳಲ್ಲ.
ಬರೀ ಶಿವಾಜಿ ಫೋಟೋ ತಗೋತೇನೋ? ಜೈ ಶಿವಾಜಿ ಜೈ ಭವಾನಿ.
ಅವ ಅವಾದರ್ ತಗೋತಾನಲ್ಲ, ಅವು ಪ್ಲಾಸ್ಟಿಕ್ ವಸ್ತುಗಳು ತಗೋತಾವ, ಹಿಂದೆ ಕೂತಾವಲ್ಲ ಹಿಂದೆ, ಒಂದು 4 ದಿವಸ ಚಂದ ಇರ್ತಾವಪ್ಪ, ಆಮೇಲೆ ಮುರಿದು ಹೋಗ್ತಾವ. ಅವ ಜಾತ್ರೆಗೆ ಹೋಗಿದ್ದ, ಒಂದು ವಸ್ತು ತಗೊಂಡ. ವಸ್ತು ಹೇಗಿತ್ತಂದ್ರ ಅದು ನೋಡಿದ ಕೂಡಲೇ ತನ್ನ ಮುಖನೇ ಕಾಣ್ತಿತ್ತು, ಅದ್ರಾಗ ತನ್ನ ಮುಖನೇ ಕಾಣ್ತಿತ್ತು. ಯಾವ ವಸ್ತು ಗೊತ್ತೈತಲ್ಲ, ಕನ್ನಡಿ ಅಂತ. ಅವನಿಗೆ ಗೊತ್ತಿಲ್ಲ ಇದು ಕನ್ನಡಿ ಅಂತ ಗೊತ್ತಿಲ್ಲ. ತಗೊಂಡು ಬಂದ. ತಗೊಂಡು ಬಂದು ಅಲ್ಲಿ ನೋಡ್ದ, ಏನು ಬೇಡ ಚಂದದಲ್ಲ ಇದು, ಅವನ ಕನ್ನಡಿ ಅಂತ ಗೊತ್ತಿರಲಿಲ್ಲ, ನಮ್ಮ ಮುತ್ಯನ ಫೋಟೋನು ಇರ್ಬೋದು. ಮುತ್ಯ ಅಂದ್ರೆ ಗೊತ್ತಾತಲ್ಲ, ಏನು ಅಜ್ಜ ಅನ್ಬೇಕು, ತಾತ ಅನ್ಬೇಕು, ಮುತ್ಯ, ಮುತ್ಯನ ಫೋಟೋನು ಇರ್ಬೋದು ಅಂತ ತಗೊಂಡು ಬರ್ತಾನೆ. ತಗೊಂಡು ಬಂದು ತನ್ನ ಮುತ್ಯನ ನೆನಪು ಯಾವಾಗ ಆಗ್ತದಲ್ಲ ಆವಾಗ ನೋಡ್ತಿದ್ದ. ಮತ್ತು ಸಂದೂಕ, ಪೆಟ್ಗಿ, ಟ್ರಂಕ, ಏನಂತ ನಿಮ್ಮ ಕಡೆ ಸಂದಕ, ಸಂದಕದಾಗ ಇಡ್ತಿದ್ರು. ಅದಕ್ಕೆ ಸಂದಕದಾಗ ಇಟ್ಟು ಕೀಲಿ ಹಾಕೋದು. ಸಂದಕದಾಗ ಇಡ್ತಿದ್ದ, ಕೀಲಿ ಹಾಕ್ತಿದ್ದ, ನೋಡ್ತಿದ್ದ, ನಗ್ತಿದ್ದ, ಮತ್ತೆ ಇಡ್ತಿದ್ದ, ಕೀಲಿ ಹಾಕ್ತಿದ್ದ. ಹೆಂಡ್ತಿಗೆ ಸಂಶಯ ಬಂತ್ರಿ. ಹೆಂಡ್ತಿಗೆ ಸಂಶಯ ಬಂತು, ಗಂಡ ಟ್ರಂಕ ಸಂದಕ ತೆಗಿತಾನ, ನೋಡ್ತಾನ, ನಗ್ತಾನ, ಮತ್ತೆ ಇಡ್ತಾನ, ಕೀಲಿ ಹಾಕ್ತಾನ, ಏನಾರ ಇರಬಹುದು ಅಂತ ವಿಚಾರ ಮಾಡ್ತಾನ. ಗಂಡ ಹೊರಗೆ ಹೋಗಿದ್ದ ಕೆಲ್ಸಕ್ಕೆ, ಕೀಲಿ ಅಲ್ಲೇ ಮೇಲೆ ಇಟ್ಟಿರ್ತಾರೆ. ಕೀಲಿ ಯಾರು ಒಯ್ಯಂಗಿಲ್ಲ ಮನ್ಯಾಗ, ಅಲ್ಲೇ ಮೇಲೆ ಇಟ್ಟಿದ್ರು. ತಗೊಂತಾಳ, ತಗೊಂಡು ಕೀಲಿ ತಗೊಂಡು ನೋಡ್ತಾಳ. ಆಹಾ, ಗಾತೈತಲ್ಲ ಇದು ಮಾತ. ಯಾಕಂದ್ರೆ ತನ್ನ ಫೋಟೋ, ತನ್ನ ಮುಖ ಅದ್ರ ಕಾಣಗತ್ತದ. ಅವಳಿನೂ ಗೊತ್ತಿಲ್ಲದ ಕನ್ನಡಿ ಅಂತೇಳಿ, ಗಂಡಗೂ ಗೊತ್ತಿಲ್ಲ ಕನ್ನಡಿ ಅಂತೇಳಿ. ಹೆಂಡ್ತಿ ಅಂತಾಳ, ಇದು ಘಾತ ಐತಲ್ಲ, ನನ್ನ ಗಂಡ ನನಗೆ ಗೊತ್ತಿಲ್ಲಾರ್ದಂಗ ಯಾರ ಜೊತೆಗೆ ಸಂಬಂಧ ಬೆಳೆಸಿದಾನೆ, ಅದಕ್ಕೆ ನೋಡ್ತಾನ ಇಡ್ತಾನ, ನೋಡ್ತಾನ ಇಡ್ತಾನ, ಅದಕ್ಕೆ ಇವ ಖುಷಿಯಾಗಿ ನಕ್ಕೋತ ಹೋಗ್ತಾ ಇದ್ದಾನ. ಅದಕ್ಕೆ ಇವ ಗಂಡ ಹೊರಗಿನ ಬರೋದ್ರಕ್ಕೆ ಬಿಕ್ಕೊಂಡು ಕೂತಿಳ್ರಿ. ಹೆಂಗ ಬಿಕ್ಕೊಂಡು ಕೂತಿಳು, ಒಲೆಯಾಗ ಬೆಕ್ಕು ಮಲಗಿತ್ತು, ಗೊತ್ತತ್ತಲ್ಲ, ಒಲೆಯಾಗ ಬೆಕ್ಕು ಮಲಗಿತ್ತು ಆಗಿನ ಕಾಲದಾಗ. ಈಗಿನ ಕಾಲದಾಗ ಗ್ಯಾಸ್ ಮೇಲೆ ಬೆಕ್ಕು ಮಲಗಿಸ್ಬೇಕಾಗ್ತತಿ. ಒಲೆಯಾಗ ಬೆಕ್ಕು ಮಲಗಿತ್ತಂದ್ರೆ ಅಡುಗೆ ಮಾಡಿದ್ದಿಲ್ಲ. ಬಿಕ್ಕೊಂಡು ಕೂತಿಳು, ಮಾರಿ ಉಬ್ಬಿಸ್ಕೊಂಡು. ಗಂಡ ಬಂದ, ತಂತಾನೆ ಹೊಸವಾಗ್ಯದ ಊಟ ಕೊಡು. ಅಲ್ಲಿ ಹಾಳಲ್ಲ, ಅವಳ ಕೈಲೇ ಮಾಡ್ಕೊ ಹೋಗು, ಆಕೆ ಹಾಳಲ್ಲ, ಆಕಿನ ಬಲ್ಲೇ ಹೋಗು. ಅವನಿಗೆ ಗೊತ್ತಿಲ್ಲ ಅಲ್ಲೇ ಹಾಳ, ಆಕಿನ ಕೈಲೇ ಮಾಡ್ಕೊ. ಇದೇನಂತ ಇದ್ದಾಳೆ ಈಕೆ, ತಲೆ ಕೆಟ್ಟದ್ದು ಕಾಣತೈತಿ, ಯಾರು ಯಾರು ಅಂತ ಕೇಳ್ತಾಳೆ. ನನಗೆ ಗೊತ್ತೈತಿ ಹೇಳ್ರಿ, ನೀವು ದಿನಾ ಸಂದಕ್ಕೆ ತೆಗೆದು ನೋಡ್ತೀರಿ ಇಡ್ತೀರಿ, ನೋಡ್ತೀರಿ ಇಡ್ತೀರಿ, ನನಗೆ ಈಗ ಗೊತ್ತಾಗ್ಯದ. ನೋಡ್ತೀರಿ ನಗ್ತೀರಿ ಇಡ್ತೀರಿ, ನನಗೆ ಗೊತ್ತಾಗಿ ಸಂಶಯ ಬಂದು ನೋಡಿದ್ದೀನಿ.
ಅದಲ್ಲಂತ ಅವಂತನ, ಇಲ್ಲ ಅದು ನನ್ನ ಮುತ್ಯಂದು, ನನ್ನ ಅಪ್ಪನ ಫೋಟೋ ಅದಂತ ನಾ ಇಟ್ಟಿದ್ದೀನಿ. ನನಗೆಲ್ಲ ಗೊತ್ತೈತೆ, ನಾ ಏನು ಕಡಿಮೆ ಮಾಡೀನಿ ನಿಮಗೆ, ಏನು ಕಡಿಮೆ ಮಾಡೀನಿ? ಆವಾಗ ಅವಾಗ ಬಿಸಿ ಬಿಸಿದ ಅಡುಗೆ ಮಾಡಾಕ್ತೀನಿ, ಏನೆಲ್ಲ ಮೆತ್ತ ಮೆತ್ತಗ ಮಾಡಿ ಹಾಕ್ತೀನಿ. ಏನು ನಾನು ಮಾಡ್ಲಾರ್ದು ಅವಳೇನು ಮಾಡಿ ಹಾಕ್ಯಾಳ ನಿನಗೆ, ಅವಳೆ ಬೆನ್ನತ್ತಿ ಎಲ್ಲ ಹೋಗು. ಹಿಂಗೆ ಅವ ಅಂತಾನೆ. ಹೊರಗೆ ಹೋತ ಏನೋ ತಲೆ ಕೆಟ್ಟದ್ ಕಾಣ್ತದಂತ ಹೋಗ್ತಾನೆ. ಹೊರಗೆ ಹೋಗಿ ಏನ್ರ ತಿನ್ನು ಬರ್ಬೇಕಂತ ಹೋಗ್ತಾನೆ. ಅಷ್ಟರಾಗ ಮಗ್ಗಲ ಮನೆ ಹೋಗ್ಬೇಕು ಅಜ್ಜಿ ಇದ್ರು. ಅಜ್ಜಿದ ಕಟ್ ಕೆಲಸ ಇರಂಗಿಲ್ಲ. ಅಜ್ಜಿ ಬಾಯಿಲಿ, ನಾ ಏನು ನಾನು ಗಂಡಗೆ ಏನು ಮಾಡೀನಿ, ನಾನು ಏನು ಕಡಿಮೆ ಮಾಡೀನಿ? ನಾನು 20-30 ವರ್ಷ ಆಯಿತು ನಾನು ತವರು ಮನೆ ಬಿಟ್ಟು ಬಂದು ಇಲ್ಲಿ ದುಡ್ಯಾಗತ್ತೀನಿ, ಎಲ್ಲ ಥರ ಮಾಡಿ ಹಾಕ್ಲಿತ್ತೀನಿ, ಏನು ಕಡಿಮೆ ಮಾಡೀನಿ? ನನ್ನ ಗಂಡ ದಾರಿ ಬಿಟ್ಟಾನ ನೋಡು ಬಾ ಅಂತೇಳಿ ಏನು ಮಾಡ್ತಾಳೆ, ಫೋಟೋ ಅದೇದಲ್ಲ ಸಂದಕ್ಕೊಳಗಿನ ಕೀಲಿ ತೆಗೆದು ತೋರಿಸ್ತಾಳೆ. ಅಯ್ಯ, ಪ್ರೀತಿ ಮಾಡ್ರೆ ಮಾಡ್ತಾರೆ, ಅದಕ್ಕೆ ಮುದುಕಿಗೂ ಗೊತ್ತಿಲ್ಲ ಕನ್ನಡಿ ಅಂತೇಳಿ. ಪ್ರೀತಿ ಮಾಡ್ರೆ ಮಾಡ್ತಾರೆ, ಹರಿ ಹುಡುಗಿಯಾಗಿ ಮಾಡಿ ಬಿಟ್ಟು ಇದು ಮುದುಕಿಗೆ ಮಾಡ್ಲಾಗತ್ತಲ್ಲ ಇದು. ನನಗೆ ಬ್ಯಾ ಕೆಟ್ಟ ಶಬ್ದ ಹೇಳಲ್ಲ, ಸೂಕ್ಷ್ಮ ಹೇಳ್ಕೊಂಡು ಹೋಗ್ತೀನಿ ನಾನು. ಹೋಗಿ ಹೋಗಿ ಇದಕ್ಕೆ ಏನು ಬಂದದ್ ನಿನ್ನ ಗಂಡಗ, ಸಣ್ಣದಕ್ಕಾದ್ರೂ ಪ್ರೀತಿ ಮಾಡಬಾರ್ದಾಗಿತ್ತ, ಹೋಗಿ ಹೋಗಿ ಮುದುಕಿ ಪ್ರೀತಿ ಮಾಡಾಕತ್ತಲ್ಲ ಇದು ಗಂಡ. ಆಕಿನೂ ಗೊತ್ತಿಲ್ಲ, ತನ್ನ ಫೋಟೋ ತನ್ನ ಮುಖ ಅದ್ರಾಗ ಕಂಡದು. ಹ್ಯಾಂಗ ಸುಮ್ಮಿರ್ಲಿಲ್ಲ. ಮತ್ತೇನು ಮಾಡ್ತಾರೆ ಪೂಜಾರಿ, ದೇವಸ್ಥಾನ ಪೂಜಾರಿ ಹತ್ತಿರ ತಂತಾಳ. ಯಾಕಂದ್ರೆ ನನ್ನ ಗಂಡ ದಾರಿ ಬಿಟ್ಟನ, ಚೀಟಿ ದಾರ ಏನಾದ್ರು ಕಟ್ಟಬಹುದು ಅಲ್ಲ ಅಂತೇಳಿ. ಪೂಜಾರಪ್ಪವ್ರ ಹಿಂಗೆ ಮಾಡಗತ್ತ ನನ್ನ ಗಂಡ ಅವಂತನ ಫೋಟೋರೇ ತೊಗೊಂಡು ನೋಡ್ತೀನಿ ಅಂತ. ಪಾಪ ಪೂಜಾರಪ್ಪ ಗೊತ್ತಿಲ್ಲ ಕನ್ನಡಿ ಅಂಥೇಳಿ. ಅವನೇನು ಮಾಡ್ತಾಳೆ, ತಂದು ತೋರಿಸ್ತಾಳ. ಅವನ ಮುಖ ನೋಡ್ತಾನ, ತನ್ನ ಮುಖನೇ ಕಾಣ್ತದ. ಆಗಂತನ ಹೋಗಿ ಹೋಗಿ ಅವನೇ ಗಂಡ ಹೆಣ್ಣಿಗೆ ಪೂಜೆ ಪ್ರೀತಿ ಮಾಡಬೇಕು, ಹೆಣ್ಣು ಗಂಡಿಗೆ ಪ್ರೀತಿ ಮಾಡಬೇಕು, ಹೋಗಿ ಗಂಡಸು ಗಂಡಸಿಗೆ ಪ್ರೀತಿ ಮಾಡಬೇಕತ್ತಲ್ಲ ಇದು. ಹಿಂಗಾಗಿ ಇಲ್ಲೇ ಗೊತ್ತಿಲ್ಲ, ಎಲ್ಲ ಊರು ತುಂಬ ಸುದ್ದಿ ಆಗ್ತದೆ, ಏನಾಯ್ತು ಏನಾಯ್ತು ಗಲಾಟೆ. ಅದ್ರಾಗ ಹಂಗೆ ಗಲಾಟೆ ಇರುವ ಸಂದರ್ಭದಲ್ಲಿ ಮಹಾತ್ಮ ಬರ್ತಾನೆ, ಒಬ್ಬ ಮಹಾತ್ಮ ಬರ್ತಾನೆ. ಏನು ಗಲಾಟೆ ಇದು, ಏನು ಗಲಾಟೆ ಆಗತೈತಲ್ಲ. ಆಗ ಒಬ್ಬರಿಗೊಬ್ರು ತಿಳಿದು ಹೇಳ್ತಾರೆ. ಈಗ ಅಜ್ಜಿ ಒಬ್ಬ ಒಂಥರ ಹೇಳಿದ್ರು, ಪೂಜಾರಿ ಒಂದು ಥರ ಹೇಳ್ದ, ಹೆಂಡತಿ ಒಂಥರ ಹೇಳಿದ್ರು, ಗಂಡ ಒಂಥರ ಹೇಳ್ದ. ಗಂಡ ಅಂತ ನನ್ನ ತಾತನ ಫೋಟೋ, ಅಜ್ಜನ ಫೋಟೋ ಐತಿ. ಇಲ್ಲ, ಅಜ್ಜನ ಫೋಟೋ ಅಲ್ಲ, ಅದು ಯಾವಳ ಬೇರೆ ಹೆಣ್ಮಗಳ ಫೋಟೋ ಅದಂತ ಅಂತಾಳೆ ಹೆಂಡತಿ. ಈ ಮುದುಕಿ ಅಂತ ಹೋಗಿ ಹೋಗಿ ಮುದುಕಿಗೆ ಇಟ್ಕೊಳಣ ಅಂತ ಆಕೆ ಅಂತಾಳೆ. ಅದು ಪೂಜಾರಿ ಹೆಣ್ಮಕ್ಳಿಗೆ ಇಟ್ಕೊಳ್ಳೋದು ಬಿಟ್ಟು ಗಂಡಸಿಗೆ ಇಟ್ಕೊಳ್ಳೋದು ಅದ ಅಂತದ.
ಈಗ ಹಿಂಗಾಗಿ ಎಲ್ಲ ಗಲಾಟೆ ಆಗಿ ಕೊನೆಗೆ ಗುರುಗಳಂತಾರೆ, ಫೋಟೋ ತೊಗೊಂಡು ನೋಡೋಣ ಅಂತಂದಾಗ ತಂದು ತೋರಿಸ್ತಾರೆ. ಆಗ ಗುರುಗಳು ಹಣೆ ಹಣೆ ಬಿಡ್ಕೊಂತಾರೆ. ಇದ್ರ ಮುಂದೆ ಯಾರು ನಿಲ್ತಾರ ಅವ್ರ ಮುಖ ಕಾಣ್ತದಪ್ಪ, ಇದಕ್ಕೆ ಕನ್ನಡಿ ಅಂತಾರೆ, ದರ್ಪಣ ಅಂತಾರೆ, ನಿಮ್ಮ ಪ್ರತಿಬಿಂಬ ಕಾಣುವಂಥದ್ದು. ಇಲ್ಲಿ ಪರಮಾತ್ಮನ ಸ್ವರೂಪ ಆಗಿರ್ತಕ್ಕಂಥ ಇಷ್ಟಲಿಂಗ ಇದೆಯಲ್ಲ, ಅದ್ರ ಮುಂದೆ ಇಷ್ಟಲಿಂಗ ಅಂತ ನಮ್ಗೆ ಗೊತ್ತಿಲ್ಲ. ಆ ಲಿಂಗವನ್ನು ಕೊಟ್ಟು ದರ್ಪಣ ಅದು ನಮ್ಮನ್ನು ನಾವು ಕಾಣಲಿಕ್ಕೆ ಅದು ಸಾಧನೆ. ನಮ್ಮನ್ನು ನಾವು ಅದರಲ್ಲಿ ಕಾಣಬೇಕಾಗತ್ತೆ. ಅಂಗ ಅಂತದ, ಅಂಗ ಅ ಗ ಸಾಲಿ ಕಲ್ತಿರಲ್ಲ ನಿಮ್ಮ ಮಕ್ಕಳೆಲ್ಲ? ಅಂಗ ಅ ಅಂತದ, ಅದಲ್ಲಿ ಅಡ್ಡಗೆರೆ ಅದ. ಆ ಅಡ್ಡಗೆರೆಯನ್ನು ಅಳಕಿಸ್ರಿ, ಕೆಡಿಸ್ರಿ, ಅದು ಲೀ ಆಗ್ತದೆ. ಹಾಗೆ ದೇಹ, ನಾನು ದೇಹ, ನಾನು ಬಡವ, ನಾನು ಶ್ರೀಮಂತ, ನಾನು ಗಂಡಸು, ನಾನು ಹೆಂಗಸು, ನಾನು ನಾನು ಅನ್ನೋದಲ್ಲ, ನಾನು ಅನ್ನುವಂಥ ಅಡ್ಡಗೆರೆ ಎಲ್ಲಿ ತನಕ ಹೋಗಲ್ಲೋ ಅಲ್ಲಿವರೆಗೆ ನಾವು ಲಿಂಗ ಆಗುವುದಿಲ್ಲ. ಅಡ್ಡಗೆರೆ ಅನ್ನುವಂಥದ್ದನ್ನು ಕೆಡಿಸ್ಬೇಕು ಅನ್ನೋಕ್ಕೋಸ್ಕರ ಸಿದ್ಧಲಿಂಗನಿಗೆ ಗುರುಗಳು ಹಿಂಗೆ ಲಿಂಗವನ್ನು ಕೊಟ್ಟು ಹೇಳ್ತಾರೆ, ಇದಪ್ಪ ಇದು ಕನ್ನಡಿಯದ, ಜಗತ್ತನ್ನು ಇದರಲ್ಲೇ ನೋಡ್ಬೋದು, ನಿನ್ನನ್ನು ನೀ ಇದರಲ್ಲೇ ಕಾಣ್ಬೋದು. ಅದಕ್ಕೆ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಲಿಂಗದ ಮಹಿಮೆಯನ್ನು ಹೇಳ್ತಾ ಹೇಳ್ತಾ ಗುರುಗಳು ಹೇಳ್ತಾರೆ. ಯಾಕೋ ಒಂದು ಜನಪದ ಗೀತೆ ಕೇಳಂಗಾಗೈತಿ, ಕೇಳೋಣ ಅಂತ ಗುರುಗಳು ಹೇಳ್ತಾರೆ. ಆಗ ಗವಾಯಿಗಳು ಹಾಡಕ್ಕೆ ಶುರು ಮಾಡ್ತಾರೆ.